ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮಮ್ಮ ಇವತ್ತು ಜಜ್ಜಿದ ಕಳಲೆ ಸಾರು ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಅಜ್ಜಿ ಮನೆಯಿಂದ ನಮ್ಮ ಮಾವ ಕಿರುಬಿದ್ರನ್ನ ತಂದುಕೊಟ್ಟಿದ್ರು. ಇದನ್ನು 20 ನಿಮಿಷ ಅವರು ತಪ್ಪಲೆಯಲ್ಲಿ ಬೇಯಿಸಿದ್ರು, ಹಾಗಾಗಿ ಅದು ಕೆಂಪು ಬಣ್ಣಕ್ಕೆ ತಿರುಗಿದೆ. ಈಗ ನಾನು ಒಂದು ಕವರ್ ಒಳಗಡೆ ಹಾಕ್ಕೊಂಡು ಕಳಲೆನ ಜಜ್ಕೊತಾ ಇದ್ದೀನಿ. ಇದನ್ನು ಹೆಚ್ಚಿ ಕೂಡ ಮಾಡ್ಕೋಬಹುದು. ಜಜ್ಜಿ ಮಾಡಿದ್ರೆ ಟೇಸ್ಟು ಡಬಲ್ ಆಗಿರುತ್ತೆ. ಹಾಗಾಗಿ ಮಲೆನಾಡಿಗರಿಗೆ ವರ್ಷದಲ್ಲಿ ಒಂದು ಸಲ ಕಳಿಲೆ ಅಥವಾ ಅಣಬೆ ತಿಂದಲೇ ಇದ್ದರೆ ಮನಸ್ಸಿಗೆ ಒಂಥರ ಸಮಾಧಾನನೇ ಇರಲ್ಲ. ಕಳಿಲೆನ ವೈಜ್ಞಾನಿಕವಾಗಿ ಡೆಂಡ್ರೋಕೆಲಮಸ್ ಸ್ಟ್ರಿಕ್ಟಸ್ ಅಂತ ಹೇಳಿ ಕರೀತಾರೆ. ಕಳಿಲೆನ ಬ್ಯಾಂಬೂ ಶೂಟ್ ಅಥವಾ ಬಿದ್ರಿನ ಚಿಗುರು ಅಂತ ಹೇಳಿ ಹೇಳುವಂಥದ್ದು. ಇನ್ನು ಕಳಿಲಲ್ಲಿ ಸೈನೋಜೆನಿಕ್ ಗ್ಲೈಕೋಸೈಡ್ಸ್ ಅಂತ ಹೇಳಿ ನೈಸರ್ಗಿಕ ವಿಷ ಇರುತ್ತೆ. ಇದು ಅಡುಗೆ ಮಾಡುವಾಗ ನಾಶ ಆಗುತ್ತೆ. ಸಾಮಾನ್ಯವಾಗಿ ಕತ್ತರಿಸಿದ ಕಳಲೆ ನೀರಿನಲ್ಲಿ ತುಂಬ ಸಲ ನೆನೆಸಿ ಅದನ್ನು ಕುದಿಸಿ ತೊಳೆಯೋದ್ರಿಂದ ಅದು ನಾಶ ಆಗುತ್ತೆ. ನಾನು ಈಗ ಕಳಿಲೆನ ಜಜ್ಕೊಂಡಿದ್ದೀನಿ. ಅದನ್ನು 2ರಿಂದ 3 ಸರಿ ನೀರನ್ನ ಚೇಂಜ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ನಾನು ಅದನ್ನು ತೊಳ್ಕೊಂಡು ಒಂದು ತಟ್ಟೆಗೆ ಅದನ್ನು ಹಾಕ್ಕೊತಾ ಇದ್ದೀನಿ. ರಸನೆಲ್ಲ ಹಿಂಡ್ಕೊಂಡು ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇನ್ನು ಕಳಿಲೆ ಸಾರಿಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಈರುಳ್ಳಿ 1 ಸಣ್ಣದು, ಟೊಮೆಟೊ ಹಣ್ಣು 1, ಬೆಳ್ಳುಳ್ಳಿ 3 ಎಸಳು, ತೆಂಗಿನಕಾಯಿ 1 ಕಪ್ಪು. ನಾನೀಗ ಮಿಕ್ಸರ್ ಜಾರ್ಗೆ ತೆಂಗಿನಕಾಯಿನ ತುರ್ಕೊಂಡಿರಲಿಲ್ಲ, ಹಾಗೆ ಕತ್ತಿಲಿ ತೆಕ್ಕೊಂಡಿದ್ದೆ. ಹಾಗಾಗಿ ಅದನ್ನು ಹಾಕ್ಕೊಂಡು ಮಿಕ್ಸಿಲಿ ರುಬ್ಕೊತಾ ಇದ್ದೀನಿ. ಈಗ ಇದೇ ಮಿಕ್ಸರ್ ಜಾರ್ಗೆ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ, ಟೊಮೆಟೊ ಹಣ್ಣು, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಖಾರ ಪುಡಿ 2 ಸ್ಪೂನು, ಧನಿಯಾ ಪುಡಿ 1 ಸ್ಪೂನು, ಸ್ವಲ್ಪ ಉಪ್ಪು ಮತ್ತು ಸಣ್ಣ ಗ್ಲಾಸಲ್ಲಿ 1 ಗ್ಲಾಸಷ್ಟು ನೀರು. ಇದನ್ನಿಷ್ಟು ಹಾಕ್ಕೊಂಡು ರುಬ್ಕೋಬೇಕು. ತುಂಬ ತೆಳ್ಳಗೇನು ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ದಪ್ಪ ರುಬ್ಕೊಂಡ್ರೂ ಆಗುತ್ತೆ. ಇನ್ನು ಒಗ್ಗರಣೆಗೆ ನಾನು ಬೆಳ್ಳುಳ್ಳಿನ ಜಜ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಸಾಸಿವೆ, ಕೆಂಪು ಮೆಣಸಿನ್ಕಾಯಿ 2, ಬೆಳ್ಳುಳ್ಳಿ 14ರಿಂದ 15 ಎಸಳು, ಸ್ವಲ್ಪ ಕರಿಬೇವಿನ ಸೊಪ್ಪು. ಈಗ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರೋ ಮಸಾಲೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದ್ರ ಅರೋಮಾ ಬರೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಈರುಳ್ಳಿ ಏನೂ ಅವಶ್ಯಕತೆ ಇಲ್ಲ, ಈರುಳ್ಳಿನ ಜಾಸ್ತಿ ಬಳಸೋದು ಇಲ್ಲ.
ಅದಾದಮೇಲೆ ತೊಳೆದಿಟ್ಕೊಂಡಿರುವಂತಹ ಕಳಿಲೆನ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಫ್ರೈ ಮಾಡ್ಕೋಬೇಕು. ಇದು ಆಲ್ರೆಡಿ ಬೆಂದಿರೋದ್ರಿಂದ ತುಂಬ ಬೇಯಿಸೋ ಅವಶ್ಯಕತೆ ಇಲ್ಲ. ನೀವು ಹಾಗೆ ತಪ್ಪಲೆಯಲ್ಲಿ ಮಾಡ್ತೀರಾ ಅಂತ ಹೇಳಿದ್ರೆ ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು. ಇಲ್ಲ ಕುಕ್ಕರಲ್ಲಿ ಮಾಡ್ತೀರಾ ಅಂತ ಹೇಳಿದ್ರೆ ಒಂದು ವಿಷಲ್ ಕುಗ್ಸಿದ್ರೆ ಸಾಕು. ಯಾಕಂದರೆ ಇದನ್ನು ಆಲ್ರೆಡಿ ಬೇಯಿಸ್ಕೊಂಡಿರೋದ್ರಿಂದ ಬೇಗನೆ ಬೆಂದು ಬಿಡುತ್ತೆ. ಈಗ ರುಬ್ಬಿಟ್ಕೊಂಡಿರೋಂತಹ ಖಾರನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ತುಂಬ ನೀರು ಹಾಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಸ್ಟಿರ್ ಮಾಡಬೇಕು. ತುಂಬ ನೀರು ಹಾಕಿದರೆ ಟೇಸ್ಟ್ ಅನಿಸಲ್ಲ. ಸ್ವಲ್ಪ ಉಪ್ಪು, ಯಾಕಂದರೆ ನಂಗೆ ಚಪ್ಪೆ ಅನ್ನಿಸ್ತು, ಹಾಗಾಗಿ ನಾನು ಉಪ್ಪು ಹಾಕ್ಕೊತಿದ್ದೀನಿ. ಇನ್ನು ಕುಕ್ಕರಲ್ಲಿ ಒಂದು ವಿಷಲ್ ಕೂಗ್ಸಿದ್ರೆ ಬಿಸಿ ಬಿಸಿಯಾದ ಕಳಿಲೆ ಸಾರು ರೆಡಿಯಾಗುತ್ತೆ. ನೀವಿದನ್ನು ರೊಟ್ಟಿ, ಅನ್ನ, ಚಪಾತಿ ಯಾವುದ್ರ ಜೊತೆಗೂ ಬೇಕಾದರೂ ಸರ್ವ್ ಮಾಡ್ಕೋಬೋದು. ಇನ್ನು ಕಳಿಲೆಲಿ ಕಳಿಲೆ ಪಲ್ಯ, ಕಳಿಲೆ ಉಪ್ಪಿನಕಾಯಿ ಕೂಡ ವರ್ಷಾನುಗಟ್ಟಲೆ ಇಟ್ಕೊಂಡು ತಿನ್ನಬಹುದು. ನಾನು ಈಗ ಬಿಸಿ ಅನ್ನದ ಜೊತೆಗೆ ಕಳಿಲೆ ಸಾರನ್ನ ಸರ್ವ್ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ನ ಒತ್ತೋದನ್ನ ಮಿಸ್ ಮಾಡಬೇಡಿ. ನಾನೀಗ ಟೇಸ್ಟ್ ಮಾಡ್ತಾಯಿದ್ದೀನಿ. ಎಸ್, ಚೆನ್ನಾಗಿ ಬಂದಿದೆ.
ಈ ವಿಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.